You put down the phone. You've nowhere to go. Get back on the road. Yeah, it's over. The dotted line, the red stop.
ಕಾರ್ಯಕ್ರಮ ಯಶಸ್ವಿ ಆಗಬೇಕಾದರೆ ಹಿರಿಯರಾಗಿರ್ತಕ್ಕಂಥ ಸುರಕ್ಷಾ ಲೇಬರ್ ಯೂನಿಯನ್ ಕನ್ಸ್ಟ್ರಕ್ಷನ್ ಸಂಸ್ಥಾಪಕರು ಎಸ್.ವಿ. ನಾರಾಯಣ ರೆಡ್ಡಿ ಅವರ ಸಹಕಾರ, ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಟ್ಟಿದ್ದಾರೆ ಪಾಪ, ಖಂಡಿತ ಅವರಿಗೆ ಆಭಾರಿ. ಮತ್ತು ನಮ್ಮ ಅಣ್ಣವರಾಗಿರ್ತಕ್ಕಂಥ ಎನ್.ಟಿ. ಶ್ರೀಕಂಠಯ್ಯನವರು, ಎಂ. ಚಮಕರಹಳ್ಳಿ ಕೆ. ಮಂಜುನಾಥ್ ಅವರು, ಪಿ.ಸಿ. ರೆಡ್ಡಿ ಶೇಖರ್, ಕುಮಾರ್ ಮತ್ತು ಸುಬ್ರಹ್ಮಣಿ, ಪದ್ಮಮ್ಮ, ಸೀನಪ್ಪ, ಇಲ್ಲಿ ಬಂದಿರತಕ್ಕಂಥ ರೇವತಿ ಮೇಡಮ್, ಕಾರ್ತಿಕ್, ಎಲ್ಲ ಕುಟುಂಬದ ವರ್ಗದವರು ಖಂಡಿತ, ಮತ್ತು ಮಂಜುನಾಥ್ ಅವರ ತಂದೆ ತಾಯಿರು ನಮಗೆಲ್ಲರೂ ಕೂಡ ಅಪಾರವಾಗಿರ್ತಕ್ಕಂಥ ಒಂದು ಸಹಕಾರವನ್ನು ನೀಡಿದ್ದಾರೆ. ಖಂಡಿತ ನಮ್ಮ ಒಂದು ಸಂಘ, ನಮ್ಮ ಒಂದು ವೃದ್ಧಾಶ್ರಮ ಅವರಿಗೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಹೇಳಿ ನಮ್ಮ ಸಿದ್ಧಾಂತ ಉದ್ದೇಶವನ್ನ ಹೇಳ್ತಾರೆ. ಇವತ್ತಿನಿಂದ 10 ಜನಗಳಿಗೆ ಪ್ರತಿನಿತ್ಯ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತೀವಿ, ಊಟದ ವ್ಯವಸ್ಥೆಯನ್ನ ಮಾಡ್ತೀವಿ, ಅವರ ಕಷ್ಟ ಸುಖವನ್ನ ವಿಚಾರಿಸ್ತೀವಿ, ಅವರ ಆರೋಗ್ಯವನ್ನ ವಿಚಾರಿಸ್ತೀವಿ, ಅವರ ಪೋಷಣೆ ಕಡೆಗೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ ಅಂತೇಳಿ ಸಂಕಲ್ಪ ಮಾಡ್ತಾ ಇದ್ದೀವಿ, ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೀವಿ. ನಾವು ವಾರಕ್ಕೊಂದ್ಸಲ ಡಾಕ್ಟರ್ನ ಕರೆಸ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡ್ತೀವಿ. ಖಂಡಿತವಾಗಿ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಬಂದೋಗಿ ವಿಚಾರಿಸಿ, ವೃದ್ಧರನ್ನ ವಿಚಾರಿಸಿದ್ರೆ ದೇವರನ್ನ ವಿಚಾರಿಸಿದಂಗೆ, ತಂದೆ ತಾಯಿಯನ್ನ ವಿಚಾರಿಸಿದ್ರೆ ಪರಮಾತ್ಮನನ್ನ ವಿಚಾರಿಸಿರತಕ್ಕಂಥ ಮಾತನ್ನ ಕೃಷ್ಣ ಪರಮಾತ್ಮ ಹೇಳಿದ್ದಾರೆ, ಬಸವಣ್ಣ ಹೇಳಿದ್ದಾರೆ ಮತ್ತು ಕ್ರಾಂತಿ ಪುರುಷರಾಗಿರ್ತಕ್ಕಂಥ ಅಂಬೇಡ್ಕರ್ ಹೇಳಿದ್ದಾರೆ. ಈ ಕೆಲಸವನ್ನ ಇಲ್ಲಿರ್ತಕ್ಕಂಥ ನಾವೆಲ್ಲರೂ ಮಾಡ್ತೀವಿ. ಕಾರಣ ಹಿರಿಯರ ಸಹಕಾರ ಇದೆ ನಮಗೆ, ಆತ್ಮೀಯರ ಸಹಕಾರ ಇದೆ. ಅವರ ಮಾರ್ಗದರ್ಶನವನ್ನ ಪಡ್ಕೊಂಡು ಖಂಡಿತ ಸಮಾಜಕ್ಕೆ ಅಪರಾಧ ಮಾಡುವುದಿಲ್ಲ, ಸಮಾಜಕ್ಕೆ ಕೆಡಕನ್ನ ಮಾಡುವುದಿಲ್ಲ, ಸಮಾಜಕ್ಕೆ ಕೆಟ್ಟದ್ದನ್ನ ಮಾಡುವುದಿಲ್ಲ, ನಾವು ಒಳ್ಳೆಯದನ್ನೇ ಮಾಡ್ತೀವಿ ಅಂತ ಪ್ರಮಾಣ ಮಾಡ್ತೇವೆ. ಇವತ್ತಿನ ದಿನದಿಂದ ಖಂಡಿತ ನಮ್ಮ ಈ ಒಂದು ಹಿರಿಯರು ಮಾತೃದೇವೋಭವ, ಪಿತೃದೇವೋಭವ, ವೀರಬ್ರಹ್ಮೇಂದ್ರ ಸ್ವಾಮಿ ಮತ್ತು ಎಲ್ಲಾ ದೇವಾನುದೇವತೆ ಕಾಳಿಕಾಂಬ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಶೀರ್ವಾದವನ್ನ ನೀಡಬೇಕು. ಇಲ್ಲಿ ಬಂದಿರತಕ್ಕಂಥ ಕೂಡ ಆಶೀರ್ವಾದವನ್ನ ನೀಡಬೇಕು. ಈ ಒಂದು ವೃದ್ಧಾಶ್ರಮಕ್ಕೆ ನೀವು ಸಂಪೂರ್ಣವಾಗಿರ್ತಕ್ಕಂಥ ಸಹಕಾರ ಕೊಡಿ, ಕೊಟ್ಟು ಇದು ವಿಚಾರಿಸಿಕೊಂಡು ಹೋಗಿ. ಆ ಕೆಲಸಕ್ಕೆ ನಾವು ಬದ್ಧರಾಗ್ತೀವಿ. ಮುಂದಿನ ತಿಂಗಳು 15ನೇ ತಾರೀಕು ನಮ್ಮ ಎಸ್.ವಿ. ನಾರಾಯಣ ರೆಡ್ಡಿ ಅವರು ನಮ್ಮ ವತಿಯಿಂದ ವೃದ್ಧಾಶ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದು ನಮ್ಮದೇ, ಇದು ನಮ್ಮದೇ. ಸಮಾಜವನ್ನ ಕಟ್ಟತಕ್ಕಂಥ ಕೆಲಸವನ್ನ, ಸಮಾಜವನ್ನ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಖಂಡಿತ ಈ ಒಂದು ಕೆಲಸ ನಿರಂತರವಾಗಿ ನಡೆಯುತ್ತೆ, ಮಧ್ಯದಲ್ಲಿ ನಿಲ್ಲಿಸುವುದಿಲ್ಲ. ನಾವು ಪ್ರತಿಜ್ಞೆ ಮಾಡ್ತೀವಿ, ಮುಖಾಂತರ ಪ್ರತಿಜ್ಞೆ ಮಾಡ್ತೇವೆ, ನಿರಂತರವಾಗಿ ಮಾಡ್ತೀವಿ ನಾವು.
ನಾವು ಮುಂದಿನ ದಿನಗಳಲ್ಲಿ ಎಲ್ಲರ ಒಂದು ಸಹಕಾರದೊಂದಿಗೆ ಪಕ್ಕದಲ್ಲಿ ಜಾಗ ಇದೆ, ಕಟ್ಟಡ ನಿರ್ಮಾಣ ಕಾರ್ಯವನ್ನು ಕೂಡ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ, ದೊಡ್ಡವರ ಸಹಕಾರ, ದೇವರ ಸಹಕಾರ ನಮಗೆ ಇರಬೇಕು ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಾನು ಮಾತನಾಡೋದಕ್ಕೆ ಅವಕಾಶ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಎಲ್.ಟಿ. ಸೋಮಶಂಕರ್, ನಿವೃತ್ತ ಉಪನ್ಯಾಸಕರು, ಜೈ ಕರುನಾಡು ಕಾರ್ಮಿಕರ ಕನ್ನಡ ಪರ ವೇದಿಕೆ ಮತ್ತು ಸುರಕ್ಷಾ ಲೇಬರ್ ಯೂನಿಯನ್ ಮತ್ತು ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿ ಟ್ರಸ್ಟಿನ ನಾವು ಸದಸ್ಯರು ಅಷ್ಟೇ. ಇದು ನಾವು ಕೆಲಸ ಮಾಡೋದಕ್ಕೆ ಅವಕಾಶವನ್ನು ನೀಡಬೇಕಿರತಕ್ಕಂಥ ಮಾತನ್ನ ನಮ್ಮೆಲ್ಲರ ಹತ್ರ ಕೂಡ ನಾನು ಕೋರ್ತಾ ಇದ್ದೇನೆ. ಜೈ ಹಿಂದ್.